ದಯಮಾಡಿ ನಾವು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಹಾರಾಜರಂತ ಕ್ಯಾಂಡಿಡೇಟ್ ನಮಗೆ ಬಂದಿರೋದು ನಮ್ಮೆಲ್ಲರ ಪುಣ್ಯ. ಅಂತ ಯುವಕರು ಇನ್ನ ಅವ್ರಿಗೆ ನಿಮಗೆ ಗೊತ್ತಿದೆ, ಅವ್ರಿಗೆ ಆಸ್ತಿ ಅಂತಸ್ತು ಎಲ್ಲ ಇದೆ, ಕೆಲಸ ಮಾಡ್ಲಿಕ್ಕೆ ಅಂತ ಬಂದಿದ್ದಾರೆ. ಎಲ್ಲರೂ ನಗ್ನಗ್ತಾ ಸ್ವಾಗತಿಸೋಣ. ಎಲ್ಲರೂ ಅವ್ರಿಗೆ ಅಭಿ ಮತಗಳನ್ನ ನೀಡೋದ್ರ ಮುಖಾಂತರ ಮೈಸೂರನ್ನ ಬಿಟ್ಕೊಡೋಣ. ಮೊದಲನೇ ಮೊದಲೇ ಮೈಸೂರು ಅವ್ರದ್ದು, ಪುನಃ ಅವ್ರ ಕೈಗೆ ಕೊಡ್ತಾ ಇದೀವಿ ಮೈಸೂರನ್ನ. ಯಾವ ರೀತಿ ಇಂಪ್ರೂವ್ ಮಾಡ್ತಾರೆ ಕಾದ್ ನೋಡೋಣ ಸರ್ ನಾವೆಲ್ಲ.
ಮನಸ ಜಾತಿಗೆಂದು ನೋವಾ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ.
ಅವ್ರನ್ನ ನೋಡೋದಕ್ಕೆ ನೂಕು ನುಗ್ಲಲ್ಲಿ ಹೋಯ್ತಾ ಇದ್ವು, ಅರಮನೆ ತಲುಪ್ತಾ ಇದ್ವು. ಇವತ್ತು ನಮ್ಮನೆ ದಾರಿಗೆ ಬರ್ತಾ ಇದಾರೆ, ನಮ್ಮನೆ ಬೀದಿಗೆ ಬರ್ತಾ ಇದಾರೆ, ನಮ್ ಕೆಲಸ ಮಾಡ್ತೀನಿ ಅಂತ ಬರ್ತಾ ಇದಾರೆ ಅಂದ್ರೆ ನಮಗೆ ಅದನ್ನ ಬಿಟ್ರೆ ಬೇರೆ ಹೆಮ್ಮೆ ವಿಷಯನೇ ಇಲ್ಲ ಸರ್. ರಾಜರಿಗೋಸ್ಕರ ನಾವು ಏನ್ ಮಾಡೋದಕ್ಕೂ ರೆಡಿ ಇದೀವಿ.
ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ.
ಈಗ ಎಲ್ಲ ನೀವೇ ನೋಡಿದ್ರಿ, ಯಾರ ಯಾರಿಗಾದ್ರೂ ಯಾರಿಗಾರು ಈ ತರ ರಾಜರು ಸಿಕ್ಕಿದಾರ? ಅವ್ರನ್ನ ನೋಡೋದಕ್ಕೆ ಅಂತ ಅಲ್ಲಿಗೆ ಹೋಗ್ತಾ ಇದ್ವಿ. ಇವತ್ತು ನಮ್ಗೊಂದು ಖುಷಿ ವಿಷಯ ಏನಂದ್ರೆ, ನಮ್ಮ ಮನೆಗೆ, ನಮ್ಮ ರಸ್ತೆಗೆ, ನಮ್ ಜೊತೆಲಿ ಇರ್ತೀನಿ ಅಂತ ಒಂದು ಬಂದಿರೋ ಒಂದು ರಾಜರಿಗೆ ತುಂಬಾ ಎಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಣ.
ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ.
ಆ ಮತಯಾಚನೆ ಮಾಡೋ ಸಮಯದಲ್ಲಿ ಜನ ಹೇಳ್ತಾ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಪ್ಪ ನಮಸ್ತೆ, ನಿಮ್ ಜಿ ಟಿ ದೇವೇಗೌಡರು ಮಾಡ್ಕೊಟ್ರೋ ಕೆಲ್ಸಕ್ಕೆ ನಾವು ತುಂಬಾ ಚಿರಋಣಿಯಾಗಿರ್ತೀವಿ. ನಮ್ ಜಿ ಟಿ ದೇವೇಗೌಡರು ಪರ ನಿಮ್ ರಾಜರು ಬಂದಿರೋದು ನಮ್ಗೆಲ್ಲ ಪುಣ್ಯ ಕಣಪ್ಪ. ಮಂಜು ಅವರೇ, ನೀವು ಬರಲೇಬೇಡಿ, ನಿಮ್ಮ ಜಿ ಟಿ ದೇವೇಗೌಡರು ಸಾಹೇಬರು ನಮಗ್ ಕೆಲಸ ಮಾಡ್ಕೊಟ್ಟಿದ್ದಾರೆ. ನಮ್ಮ ಮತ ನಮ್ಮ ಸಾಹೇಬ್ರು ಯಾರಿಗೆ ಯದುವೀರ್ ಸರ್ ಜೊತೆ ಯಾರಿದ್ದಾರೆ, ನಮ್ಮ ಯದುವೀರ್ ಸರ್ಗೆ ನಮ್ಮ ಮತ ಅಂತ ಹೇಳ್ತಾ ಇದ್ದಾರೆ. ಬಡಾವಣೆಯಲ್ಲಿ ಎರಡರಿಂದ ಎರಡೂವರೆ ಲಕ್ಷ ಲೀಡ್ ನಲ್ಲಿ ನಮ್ಮ ಯದುವೀರ್ ಸರ್ ಗೆಲ್ತಾರೆ ಸರ್. ಎರಡೂವರೆ ಲಕ್ಷ ಲೀಡಲ್ಲಿ ಗೆಲ್ತಾರೆ ಸರ್. ನಮ್ಮ ಚಾಮುಂಡೇಶ್ವರಿಲೇ ಒಂದೂವರೆ ಲಕ್ಷ ಲೀಡ್ ಕೊಡ್ತೀವಿ ಸರ್.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿಯಾದಂಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಚಾಮುಂಡೇಶ್ವರಿ ಕ್ಷೇತ್ರದ ವಿಜಯನಗರದ ನಾಲ್ಕನೇ ಹಂತಕ್ಕೆ ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಶಾಸಕರಾದ ಜಿ ಟಿ ದೇವೇಗೌಡರು ಯದುವೀರ್ ಅವರ ಜೊತೆಗೂಡಿ ಸಾಕಷ್ಟು ಅಬ್ಬರದ ಪ್ರಚಾರವನ್ನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ವಿಜಯನಗರಕ್ಕೆ ಇವತ್ತು ನಾಲ್ಕನೇ ಹಂತಕ್ಕೆ ಯದುವೀರ್ ಒಡೆಯರು ಮತ್ತೆ ಹಾಲಿ ಶಾಸಕರಾದಂತಹ ಶಾಸಕರಾದ ಜಿ ಟಿ ದೇವೇಗೌಡರು ಬರ್ತಾ ಇದ್ದಾರೆ. ವಿಜಯನಗರ ನಾಲ್ಕನೇ ಹಂತದ ಜನರು ಸಂಭ್ರಮದಿಂದ ಅವರನ್ನ ಬರ್ಮಾಡ್ಕೊಳ್ಳೋಕೆ ಸಿದ್ಧತೆನ ಮಾಡ್ಕೊಂಡಿದ್ದಾರೆ. ದೃಶ್ಯ ಸಹ ನೀವು ನೋಡ್ತಾ ಇದ್ರೆ ಈಗಾಗಲೇ ಎಲ್ಲ ಜನರು ಸಹ ಬಹಳ ಅವರ ಮನೆಯಲ್ಲಿ ಯಾವ ಥರ ಒಂದು ಹಬ್ಬವನ್ನು ಮಾಡಬೇಕು ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಉತ್ಸುಕತೆಯಿಂದ ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ನಾವು ಈ ಒಂದು ಕ್ಷೇತ್ರದಿಂದ ಸಂಪೂರ್ಣ ಈ ಬಾರಿಯೂ ಸಹ ಕೆಲವೊಂದು ಕಡೆ ಕಹಿಯ ಅನುಭವ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾದಂಥ ಯದುವೀರ್ ಅವರನ್ನ ಗೆಲ್ಲಿಸಲೇಬೇಕು ಅನ್ನೋ ನಿಟ್ಟಿನಲ್ಲೂ ಸಹ ಬಿಜೆಪಿ ಮತ್ತು ಜೆ ಡಿ ಎಸ್ನ ಎಲ್ಲ ಕಾರ್ಯಕರ್ತರು ಸಹ ಒಂದಾಗಿ ದೊಡ್ಡ ಮಟ್ಟದ ತಯಾರಿಯನ್ನು ಮಾಡ್ಕೊಂಡಿರುವಂಥದ್ದು. ಕೆಲವೊಂದು ಕಡೆ ವಿಜಯನಗರ ನಾಲ್ಕನೇ ಹಂತದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಎಲ್ಲರೂ ಸಹ ಬಹಳ ಉತ್ಸುಕತೆಯಿಂದ ತಮ್ಮ ಯದುವೀರ್ ಒಡೆಯರು ಮತ್ತು ತಮ್ಮ ಕ್ಷೇತ್ರ ಶಾಸಕರಾದ ಜಿ ಟಿ ಅವರನ್ನ ಬರಮಾಡೋದಕ್ಕೆ ಆತರದಿಂದ ಇದ್ದಾರೆ. ಜೊತೆಯಲ್ಲಿ ನಾವು ಒಂದಷ್ಟು ಮುಖಂಡರು ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ.
ನಾವು ನೋಡ್ತಾ ಇದ್ದೀವಿ ಪ್ರತಿಯೊಂದು ಚಾಮುಂಡಿ ಕ್ಷೇತ್ರದಲ್ಲಿ ಜಿ ಟಿ ದೇವೇಗೌಡರು ಎಲ್ಲೋ ಇದ್ದಾರೆ ಮತ್ತು ಯದುವೀರ್ ಎಲ್ಲಿ ಬರ್ತಾರೆ, ಸಾಕಷ್ಟು ದೊಡ್ಡ ಮಟ್ಟದ ಅಬ್ಬರದ ಪ್ರಚಾರವನ್ನು ಎಲ್ಲ ಕಾರ್ಯಕರ್ತರು ಮಾಡ್ತಾ ಇದ್ದೀರಿ. ನೀವು ಸಹ ಯುವ ಮುಖಂಡರಿದ್ದೀರಿ ಜೆ ಡಿ ಎಸ್ನಲ್ಲಿ. ಈ ಬಾರಿ ನಿಮ್ಮ ಈ ಒಂದು ವಾರ್ಡ್ ಇರ್ಬೋದು ಕ್ಷೇತ್ರದಲ್ಲಿ ಯಾವ ಮಟ್ಟದ ಪ್ರಚಾರ ಮಾಡ್ತಾ ಇದ್ದೀರಿ?
ನಮ್ಮ ಈ ವಿಜಯನಗರ ವಾರ್ಡ್ನಲ್ಲಿ ತುಂಬ ಎಲ್ಲ ಪ್ರಚಾರಕ್ಕೆ ಯುವಕರೆಲ್ಲ ಮುಂದಾಗಿ ಮನೆ ಮನೆಗೆ ತೆರಳಿ ನಮ್ಮ ರಾಜರ ಪರ ಮತಯಾಚನೆ ಮಾಡ್ತಾ ಇದ್ದೀವಿ. ಆ ಮತಯಾಚನೆ ಮಾಡೋ ಸಮಯದಲ್ಲಿ ಜನ ಹೇಳ್ತಾ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಪ್ಪ ನಮಸ್ತೆ, ನಿಮ್ಮ ಜಿ ಟಿ ದೇವೇಗೌಡರು ಮಾಡಿಕೊಟ್ಟಿರೋ ಕೆಲಸಕ್ಕೆ ನಾವು ತುಂಬ ಚಿರಋಣಿಯಾಗಿರ್ತೀವಿ. ನಮ್ಮ ಜಿ ಟಿ ದೇವೇಗೌಡರು ಪರ ನಿಮ್ಮ ರಾಜರು ಬಂದಿರೋದು ನಮಗೆಲ್ಲ ಪುಣ್ಯ ಕಣಪ್ಪ. ನಿಮ್ಮ ರಾಜ್ ನಮ್ಮ ಜಿ ಟಿ ದೇವೇಗೌಡರು ನಮ್ಮ ಬಡಾವಣೆಗೆ ಇಷ್ಟೆಲ್ಲ ಕೆಲಸ ಮಾಡಿಲ್ಲ ಅಂದಿದ್ರೆ ನಾವು ಮತ ನಿಮ್ಮನ್ನು ಕೊಡ್ತಾ ಇರಲಿಲ್ಲ. ಅವ್ರು ಮಾಡಿರೋ ಕೆಲಸ ನೈಂಟಿ ಟೂಲ್ ತಾರ್ಕಂಡಂಥ ಏರಿಯಾ ವಿಜಯನಗರ ನಾಲ್ಕನೇ ಅಂತ. ಈಗ ಎಲ್ಲ ಬಡಾವಣೆಗಳಲ್ಲಿ ರಸ್ತೆಗಳಾಗಲಿ, ಬೀದಿ ದೀಪಗಳಾಗಲಿ ಎಲ್ಲನೂ ನೋಡಿ, ಹಾಗೂ ಯು ಜಿ ಡಿ ಸಮಸ್ಯೆ ಆಗಲಿ, ಪ್ರತಿಯೊಂದು ಮನೆ ಮನೆಗೂ ಜಿ ಟಿ ದೇವೇಗೌಡರು ಕೆಲಸ ಮಾಡಿದ್ದಾರೆ. ಆ ಕೆಲಸ ಇವತ್ತು ನಮಗೆ ಮತದ ಮುಖಾಂತರ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಇಬ್ಬರು ಸೇರಿ ನಾವು ಅವ್ರನ್ನ ಗೆಲ್ಸೋದಕ್ಕೆ ಬಹು ಮತಗಳ ಅಂತರದಿಂದ ಗೆಲ್ಸೋದಕ್ಕೆ ತುಂಬ ಈಸಿ ಆಗ್ತಾ ಇದೆ ಸರ್. ಇದು ನಾವೇ ನಾನು ಹೇಳ್ತಾ ಇರೋ ಮಾತಲ್ಲ, ನಮ್ಮ ಬಡಾವಣೆಯ ಮತ್ ಮನೆ ಮನೆಯ ಮತದಾರರು ಹೇಳ್ತಾ ಇರೋ ಮಾತು. ಮಂಜು ಅವರೇ, ನೀವು ಬರಲೇಬೇಡಿ, ನಿಮ್ಮ ಜಿ ಟಿ ದೇವೇಗೌಡರು ಸಾಹೇಬರು ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ನಮ್ಮ ಮತ ನಮ್ಮ ಸಾಹೇಬರು ಯಾರಿಗೆ ಯದುವೀರ್ ಸರ್ ಜೊತೆ ಯಾರಿದ್ದಾರೆ, ನಮ್ಮ ಯದುವೀರ್ ಸರ್ಗೆ ನಮ್ಮ ಮತ ಅಂತ ಹೇಳ್ತಾ ಇದ್ದಾರೆ ಬಡಾವಣೆಯಲ್ಲಿ.
ಸರ್, ಪ್ರಮುಖವಾಗಿ ಸರ್ ನೀವು ಹೇಳಿದ್ರಿ ಸರ್, ನಾವೊಂದಷ್ಟು ಕ್ಷೇತ್ರವನ್ನು ನೋಡಿದ್ದೀವಿ, ಎಲ್ಲ ಒಂದ್ ಕಡೆ ಎಲ್ಲ ಭಾಳ ದೊಡ್ಡ ದೊಡ್ಡ ಮಟ್ಟ ರೆಸ್ಪಾನ್ಸ್ ಸಿಗ್ತಿದೆ. ಯಾಕೆಂದರೆ ಜಿ ಟಿ ದೇವೇಗೌಡರು ಸಾಕಷ್ಟು ಹಳಬ್ರು, ಜೆ ಡಿ ಎಸ್ನಲ್ಲಿರುವಂಥದ್ದು ಸಮ ಎಲ್ಲ ಪಕ್ಷದ ಮುಖಂಡರ ಜೊತೆ ಒಳ್ಳೆ ಉತ್ತಮವಾದ ಬಂಧವನ್ನು ಬಂಧವನ್ನು ಹೊಂದ್ಕೊಂಡಿರುವಂಥವ್ರು, ಒಳ್ಳೆ ರೆಸ್ಪಾನ್ಸ್ ಒಳ್ಳೆ ಚೆನ್ನಾಗಿ ಕೊಡ್ತಾರೆ ಅವ್ರಿಗೆ. ನೀವು ಯುವ ಮುಖಂಡರಿದ್ದೀರಿ, ಯೂತು ನೀವು ಮತವನ್ನು ಕೇಳಕ್ಕೆ ಹೋದಾಗ ಏನಂತ ಕೇಳ್ತಾರೆ ಸರ್?
ನಿಮ್ಮಂಥ ಯುವ ಯುವಕರು ನಮಗೆ ಬೇಕಪ್ಪ, ನಮ್ಮ ಮನೆ ಬಾಗ್ಲಿಗೆ ಬಂದಿದ್ದೀರಿ, ನಮ್ಮ ಕೆಲಸಗಳನ್ನು ಮಾಡಿಕೊಟ್ಟಿದ್ದೀರಿ, ನಮ್ಮ ಜಿ ನೀವು ನೀವು ಜಿ ಟಿ ದೇವೇಗೌಡರು ಪರ ಮತಯಾಚನೆ ಮಾಡೋದಕ್ಕೂ ಬಂದಿದ್ದೀರಿ, ಈಗಲೂ ಕೂಡ ಬಂದಿದ್ದೀರಾ, ತುಂಬ ಸಂತೋಷ ಬಂದಿದೆ. ನಮ್ಮ ಬಿ ಜೆ ಪಿ ನೀವು ಎಲ್ಲ ಸ ಜೊತೆ ಜೊತೆಯಲ್ಲಿ ಸಹೋದರ ರೀತಿ ಬರ್ತಾ ಇದ್ದೀರಾ ಮತ ಕೇಳೋದಕ್ಕೆ ಅಂತ ಆ ನಮ್ಮ ಬಡಾವಣೆಯ ನಿವಾಸಿಗಳೇ ಹೇಳ್ತಾ ಇದ್ದಾರೆ. ನಮ್ಮ ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಒಂದು ಹೊಂದಾಣಿಕೆ ಮತದಾರ ಎಲ್ಲರಿಗೂ ಖುಷಿ ತಂದಿದೆ. ಈ ಬಾರಿ ಎಲ್ಲರೂ ಮತ ನೀಡೋದ್ರ ಮುಖಾಂತರ ರಿಸಲ್ಟ್ ತೋರಿಸ್ತೀವಿ ಅಂತ ಹೇಳಿದ್ದಾರೆ ಸರ್.
ಪ್ರಮುಖವಾಗಿ ಸರ್ ಒಂದಷ್ಟು ಚರ್ಚೆ ಆಗ್ತಿದೆ, ಗ್ಯಾರಂಟಿ ಕೊಟ್ಟಿದ್ದೇವೆ ರಾಜ್ಯ ಸರ್ಕಾರ ಕಾಂಗ್ರೆಸ್ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ಆಗ್ತಿದೆ. ಎಲ್ಲ ಒಂದು ವರ್ಕೌಟ್ ಆಗುತ್ತೆ, ಇಲ್ಲ ಒಂದು ಕಡೆ ಅಷ್ಟೇನೋ ಬಿ ಜೆ ಪಿಗೆ ಒಲವಿಲ್ಲ ಅಂತಾರೆ. ಗ್ಯಾರಂಟಿಗಳು ಏನಾರೆ ರಾಜ್ಯರು ಮತ್ತು ಎರಡು ಹೊಂದಾಣಿಕೆ ಆಗಿರೋದು ಇದು ವ್ಯತ್ಯಾಸ ಆಗುತ್ತಾ?
ಗ್ಯಾರಂಟಿಗಳ ಬಗ್ಗೆ ನಾವು ಮಾತಾಡೋದು ಬೇಡ ಸರ್, ಎಲ್ಲ ಜನರಿಗೆ ತಿಳಿದಿದೆ. ದಯಮಾಡಿ ನಾವು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಹಾರಾಜರಂಥ ಕ್ಯಾಂಡಿಡೇಟು ನಮಗೆ ಬಂದಿರೋದು ನಮ್ಮೆಲ್ಲರ ಪುಣ್ಯ. ಅಂಥ ಯುವಕರು ಇನ್ನು ಬ ಅವ್ರಿಗೆ ನಿಮಗೆ ಗೊತ್ತಿದೆ, ಅವ್ರಿಗೆ ಆಸ್ತಿ ಅಂತಸ್ತು ಎಲ್ಲ ಇದೆ, ಕೆಲಸ ಮಾಡಲಿಕ್ಕೆ ಅಂತ ಬಂದಿದ್ದಾರೆ. ಎಲ್ಲರೂ ನಗ್ನಗ್ತಾ ಸ್ವಾಗತಿಸೋಣ, ಎಲ್ಲರೂ ಅವರಿಗೆ ಅಭಿ ಮತಗಳನ್ನು ನೀಡೋದ್ರ ಮುಖಾಂತರ ಮೈಸೂರನ್ನು ಬಿಟ್ಕೊಡೋಣ. ಮೊದಲನೇ ಮೊದಲೇ ಮೈಸೂರು ಅವ್ರದ್ದು, ಪುನಃ ಅವ್ರ ಕೈಗೆ ಕೊಡ್ತಾ ಇದ್ದೀವಿ ಮೈಸೂರನ್ನ. ಯಾವ ರೀತಿ ಇಂಪ್ರೂವ್ ಮಾಡ್ತಾರೆ ಕಾದ್ ಕಾದು ನೋಡೋಣ ಸರ್ ನಾವೆಲ್ಲ. ಅವ್ರು ಯುವಕರಿದ್ದಾರೆ, ನಮ್ಮ ಯುವಕರು ಬಲ ಎಲ್ಲ ಅವ್ರಿಗೆ ಇದೆ. ಮತ್ತು ನಮ್ಮ ಬಡಾವಣೆಯ ಮತದಾರರೆಲ್ಲ ಅತಿ ಹೆಚ್ಚಿನ ಮತ ಮತವನ್ನು ನಮ್ಮ ಯದುವೀರ್ ಸಾಹೇಬರಿಗೆ ಕೊಡ್ತಾರೆ ಅಂತ ನಾವೆಲ್ಲ ಹೇಳಿಕ್ ಬಯಸ್ತೀವಿ ಸರ್.
ಸರ್, ಪ್ರಮುಖವಾಗಿ ನಿಮ್ಮದೇ ಶಾಸಕರಿದ್ದಾರೆ, ನೀವು ಯುವ ಮುಖಂಡರಿದ್ದೀರಿ. ನಿಮ್ಮ ಈ ಒಂದು ಕ್ಷೇತ್ರದಲ್ಲಿ ಮತ್ತು ಈ ಒಂದು ಭಾಗದಲ್ಲಿ ಎಷ್ಟು ಲೀಡ್ ಕೊಡ್ತೀರಿ ಸರ್?
ನೈಂಟಿ ಪರ್ಸೆಂಟ್ ಲೀಡ್ ಕೊಡ್ತೀವಿ ಸರ್. ಇಬ್ಬರು ಸೇರಿದ್ದೀವಿ, ಮೊದಲು ಒಬ್ಬರೇ ಇದ್ವು, ಈಗ ಇಬ್ಬರು ಸೇರಿದ್ದೀವಿ. ನೀವೇ ತಿಳ್ಕೊಳ್ಳಿ ಎಷ್ಟು ಲೀಡ್ ಬರುತ್ತೆ ಅಂತ. ನೀವು ಇಪ್ಪತ್ತಾರು ಮತಗಟ್ಟೆಗೆ ಬಂದು ನೋಡಿ, ಆಮೇಲೆ ರಿಸಲ್ಟ್ ದಿನಾನು ಕಾದು ನೋಡಿ, ನಮ್ಮ ರಿಸಲ್ಟ್ ಏನು ಬರುತ್ತೆ ಅಂತ ತಮಗೆ ಗೊತ್ತಾಗುತ್ತೆ ಸರ್. ಈ ಎರಡರಿಂದ ಎರಡೂವರೆ ಲಕ್ಷ ಲೀಡ್ನಲ್ಲಿ ನಮ್ಮ ಯದುವೀರ್ ಸರ್ ಗೆಲ್ತಾರೆ ಸರ್.
ಎರಡೂವರೆ ಲಕ್ಷ
ಎರಡೂವರೆ ಲಕ್ಷ ಲೀಡಲ್ಲಿ ಗೆಲ್ತಾರೆ ಸರ್. ನಮ್ಮ ಚಾಮುಂಡೇಶ್ವರಿಲೇ ಒಂದೂವರೆ ಲಕ್ಷ ಲೀಡ್ ಕೊಡ್ತೀವಿ ಸರ್.
ಅಷ್ಟೊಂದು?
ಹೌದು ಸರ್. ನಿಮಗೆ ಗೊತ್ತಿದೆ ಜೆ ಜಿ ಟಿ ದೇವೇಗೌಡರ ಶಕ್ತಿ ಏನಂತ, ನಾವೇನು ಹೇಳಬೇಕಾಗಿಲ್ಲ ಸರ್, ಎಲ್ಲ ತಿಳಿದಿದ್ದೀರಿ ನೀವು. ಅದಲ್ಲದೆ ಕೆಲಸ ಮಾಡಿದ್ದಾರೆ, ಎಲ್ಲ ಜನಕ್ಕೂ ಸಾಧಾರಣವಾಗಿ ಸಿಗ್ತಾರೆ, ಬಡವ ಹೋಗ್ಲಿ ಸಿಗ್ತಾರೆ, ಶ್ರೀಮಂತ ಹೋಗ್ಲಿ ಸಿಗ್ತಾರೆ. ಆ ಥರ ಭೇದ ಭಾವನೆ ಮಾಡಿಲ್ಲ, ಯಾವುದೇ ಜಾತಿ ಭೇದ ಭಾವ ಮಾಡಿಲ್ಲ. ಯಾವುದೇ ವ್ಯಕ್ತಿ ಇರಲಿ, ಎಷ್ಟು ಜೋರಾಗಿ ಗಾಡಿ ಹೋಗ್ತಾ ಇದ್ರು ನಿಲ್ಲಿಸಿ ಮಾತಾಡ್ತಾರೆ. ಆ ಥರ ರಾಜಕಾರಣಿ ನಮ್ಮ ಚಾಮುಂಡೇಶ್ವರಿಗೆ ಚಾಮುಂಡೇಶ್ವರಿ ಕೊಟ್ಟಿರೋ ವರ ಸರ್. ಅದರಿಂದ ಇಲ್ಲೆಲ್ಲ ಕೆಲಸಗಳು ನಡೆದಿದೆ. ಇನ್ನೂ ರಾಜರು ಬಂದು ಅವ್ರ ಜೊತೆಗೆ ಸೇರಿ ಇನ್ನೂ ಅತಿ ಹೆಚ್ಚಿನ ಕೆಲಸಗಳನ್ನು ಮಾಡ್ತಾರೆ. ತಾಯಿ ಚಾಮುಂಡೇಶ್ವರಿ ಅವರಿಬ್ಬರಿಗೂ ಒಳ್ಳೆ ಆಯಸ್ಸು ಆರೋಗ್ಯ ಕೊಡಲಿ. ನಮ್ಮ ಯದುವೀರ್ ಸರ್ನ ಬಹುಮತಗಳ ಅಂತರದಿಂದ ಗೆಲ್ಸೋದಕ್ಕೆ ತಾಯಿ ಆಶೀರ್ವಾದ ಇರಲಿ ಅಂತ ಕೈ ಮುಗಿದು ಕೇಳ್ಕೊಂತ ಇದೀನಿ ಸರ್.
ಅಂದರೆ ಜಿ ಟಿ ದೇವೇಗೌಡರು ಹಲವಾರು ವರ್ಷಗಳಿಂದ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು, ವರದಾನ ಆಗುತ್ತೆ ಸರ್ ಯದುವೀರವ್ರಿಗೆ ಅಂತೀರಿ?
ಅದು ಮನೆ ಮನೇಲೇ ಹೇಳ್ತಾ ಇದ್ದಾರೆ. ಮನೆಯಲ್ಲೂ ಒಂದೊಂದು ಮನೆಗೆ ಮತ ಯಾಚನೆಗೆ ಹೋದರೆ, ಅಪ್ಪ ನಿಮ್ಮ ಜಿ ಟಿ ದೇವೇಗೌಡರು ಯದುವೀರು ಒಂದಾಗಿರೋದು ನಮ್ಗೆ ಖುಷಿ ತಂದಿದೆ, ನಿಮ್ಮ ಜಿ ನಿಮ್ಮ ಜಿ ಟಿ ದೇವೇಗೌಡರು ಯದುವೀರ್ ಸರ್ ಪರ ಹೋಗಿರೋದೇ ಯದುವೀರ್ ಸರ್ಗೆ ಅದೃಷ್ಟ, ಅವ್ರಿಗೆ ಒಂದು ಸಂಕೇತ, ಗೆಲುವಿನ ಸಂಕೇತ ಅಂತ ಮನೆ ಮನೇಲಿ ಹೇಳ್ತಾ ಇದ್ದಾರೆ ಸರ್. ಈಗ ಎಲ್ಲ ನೀವೇ ನೋಡಿದ್ರಿ, ಯಾರು ಯಾರಿಗಾದರೂ ಯಾರಿಗಾರು ಈ ಥರ ರಾಜರು ಸಿಕ್ಕಿದಾರಾ? ಅವರನ್ನ ನೋಡೋದಕ್ಕೆ ಅಂತ ಅಲ್ಲಿಗೆ ಹೋಗ್ತಾ ಇದ್ವಿ. ಇವತ್ತು ನಮಗೊಂದು ಖುಷಿ ವಿಷಯ ಏನಂದರೆ, ನಮ್ಮ ಮನೆಗೆ, ನಮ್ಮ ರಸ್ತೆಗೆ, ನಮ್ಮ ಜೊತೇಲಿ ಇರ್ತೀನಿ ಅಂತ ಒಂದು ಬಂದಿರೋ ಒಂದು ರಾಜರಿಗೆ ತುಂಬ ಎಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ. ಅವ್ರನ್ನ ನೋಡೋದಕ್ಕೆ ನೂಕು ನುಗ್ಲಲ್ಲಿ ಹೋಯ್ತಾ ಇದ್ವು, ಅರಮನೆ ತಲುಪ್ತಾ ಇದ್ವು. ಇವತ್ತು ನಮ್ಮನೆ ದಾರಿಗೆ ಬರ್ತಾ ಇದ್ದಾರೆ, ನಮ್ಮನೆ ಬೀದಿಗೆ ಬರ್ತಾ ಇದ್ದಾರೆ, ನಮ್ಮ ಕೆಲಸ ಮಾಡ್ತೀನಿ ಅಂತ ಬರ್ತಾ ಇದ್ದಾರೆ ಅಂದರೆ ನಮಗೆ ಅದನ್ನ ಬಿಟ್ಟರೆ ಬೇರೆ ಹೆಮ್ಮೆ ವಿಷಯನೇ ಇಲ್ಲ ಸರ್. ರಾಜರಿಗೋಸ್ಕರ ನಾವು ಏನು ಮಾಡೋದಕ್ಕೂ ರೆಡಿ ಇದ್ದೀವಿ.
Thank you sir. ಇದಿಷ್ಟು ವಿಜಯನಗರದ ಜನರ ಮಾತಾಗಿರುವಂಥ, ಜೆ ಡಿ ಎಸ್ನ ಬಿಜೆಪಿನ ಕಾರ್ಯಕರ್ತರು ಹೇಳ್ತಾ ಇರುವಂಥದ್ದು, ನಮ್ಮ ಊರಿಗೆ ನಮ್ಮ ಕೇರಿಗೆ ರಾಜರು ಬರ್ತಿದ್ದಾರೆ, ನಮ್ಮ ಕೆಲಸವನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಮೇಲೆ ಸಾಕಷ್ಟು ರಾಜರ ಋಣ ಇದೆ. ಯಾಕೆಂದರೆ ನಾವು ಇಲ್ಲಿ ವಾಸ ಮಾಡ್ತಿದ್ದೀವಲ್ಲ, ಈ ಜಾಗನೂ ಸಹ ರಾಜರದೇ ಇರುತ್ತೆ. ಯಾಕೆಂದರೆ ಇಂದಿನ ಹಂತಗಳಲ್ಲಿ ನೋಡಿದಾಗ ಕಾಂಗ್ರೆಸ್ ಅವರು ನಲವತ್ತು ಎಪ್ಪತ್ತು ವರ್ಷ ಅಧಿಕಾರವನ್ನು ಮಾಡಿದ್ವಿ, ಆದರೆ ಆ ರಾಜರು ಏನು ಮಾಡಿದ್ರು ಅಂತ ಕೇಳ್ತಾರಲ್ಲ, ಅವ್ರಿಗೆ ನಾವು ಉತ್ತರವನ್ನು ಕೊಡ್ತೀವಿ. ಆ ಉತ್ತರ ಯಾವ ಥರ ಇರ್ತದೆ ಅಂದರೆ ಸುಮಾರು ಎರಡರಿಂದ ಎರಡೂವರೆ ಲಕ್ಷ ಅಂತರದಲ್ಲಿ ಯದುವೀರನ್ನ ಗೆಲ್ಲಿಸ್ತೀವಿ. ಅದ್ರ ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರಿದ್ದಲ್ಲ ಜಿ ಟಿ ದೇವೇಗೌಡರು ಸಹ ಅವ್ರು ಕೆಲಸ ಮಾಡಿದಾರಲ್ಲ, ಅದು ಅವ್ರಿಗೆ ವರ ಆಗುತ್ತೆ. ಆ ನಿಟ್ಟಿನಲ್ಲಿ ಯದುವೀರ್ ಒಡೆಯವ್ರನ್ನ ನಾವು ಈ ಬಾರಿ ಅಲ್ಲಿ ಗೆಲ್ಸಾಗಿದೆ, ಚುನಾವಣೆ ಮಾತ್ರ ನೆಪಕ್ಕೆ ನಡೀತೆ ಅಂತ ಮಾತುಗಳನ್ನ ವಿಜಯನಗರ ನಾಲ್ಕನೇ ಹಂತದ ಮುಖಂಡರುಗಳು ಮತ್ತೆ ಕಾರ್ಯಕರ್ತರು ಹೇಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೀತೆ, ಆವಾಗ ಯಾವ ರೀತಿ ಮತದಾನ ಆಗುತ್ತೆ ಮತ್ತು ರಿಸಲ್ಟ್ ಯಾವ ರೀತಿ ಬರುತ್ತೆ ಕಾದು ನೋಡಬೇಕಿದೆ. ಕ್ಯಾಮ್ರಾಮನ್ ಯೋಗೇಶ್ ಜೊತೆ ಬೀರೇಗೌಡ, NANNURA NEWS, Mysuru.